ಇದಕ್ಕೆ ಸಿದ್ದರಾಮಯ್ಯವರ ವಾದ ಏನು ಅಂತ ಹೇಳಿದ್ರೆ, ನೋಡಿ ಸ್ವಾಮಿ, ಇದರಲ್ಲಿ ನಂದು ಪಾತ್ರ ಇಲ್ಲ, ನಾನು ಮುಖ್ಯಮಂತ್ರಿ ಕೂಡ ಆಗಿರಲಿಲ್ಲ, ಮುಖ್ಯಮಂತ್ರಿ ಆಗಿದ್ದವರು ಬಸವರಾಜ ಬೊಮ್ಮಾಯಿ ಅವರು, ಸರ್ಕಾರ ಇದ್ದದ್ದು ಬಿ ಜೆ ಪಿಯದ್ದು, ಈ ಜಮೀನು ಬಂದಿರೋದು ನನ್ನ ಪತ್ನಿಯ ಸಹೋದರನ ಕಡೆಯಿಂದ ಪತ್ನಿಗೆ ದಾನದ ರೂಪದಲ್ಲಿ, ಅರಿಶಿಣ ಕುಂಕುಮ ರೂಪದಲ್ಲಿ, ಆ್ಯಸ್ ಎ ಗಿಫ್ಟ್ ಡೀಡ್, ಕೊಡುಗೆ ರೂಪದಲ್ಲಿ ಬಂದಿರೋದು. ಈ ಒಂದು ಜಾಗವನ್ನು ವಶಪಡಿಸಿಕೊಂಡಂಥ ಮುಡ ಅದಕ್ಕೆ ಬದಲಿಯಾಗಿ ಅವರಿಗೆ ನಿವೇಶನ ಕೊಡ್ತು ಅಂತ ವಿಚಾರ. ನಿವೇಶನ ಕೊಟ್ಟಿರೋದೆಲ್ಲ ಬೇರೆ ಪಕ್ಷದ ಸರ್ಕಾರದ ಕಾಲದಲ್ಲಿ, ನಾನು ಆಪೋಸಿಷನ್ ಲೀಡರ್ ಆಗಿದ್ದೆ, ಆವತ್ತಿಗೆ ಈ ನಿವೇಶನ ಅವರಿಗೆ ಬಂದಿದೆ, ಬದಲಿ ನಿವೇಶನ. ಇರೋ ತಕರಾರೇನು? ಕಾಸ್ಟ್ಲಿ ಜಾಗದಲ್ಲಿ, ಬೆಲೆ ಬಾಳುವಂಥ ಜಾಗದಲ್ಲಿ ನಿವೇಶನ ಪಡ್ಕೊಂಡ್ಬಿಟ್ಟಿದ್ದಾರೆ, ಕೋಟ್ಯಂತರ ರೂಪಾಯಿ ಬಂದುಬಿಟ್ಟಿದೆ ಅಂತ ಹೇಳಿ. ಇದರಲ್ಲಿ ನನ್ನ ಪಾತ್ರ ಏನು ಸ್ವಾಮಿ? ಇದರಲ್ಲಿ ತನಿಖೆ ಮಾಡಿ, ನೀವು ಬೊಮ್ಮಾಯಿ ಅವ್ರ ಮೇಲೆ ತನಿಖೆ ಮಾಡ್ಕೊಳ್ಳಿ, ನಡೀಲಿ ತನಿಖೆ, ಅವತ್ತಿನ ಕಮಿಟಿ ಮೇಲೆ ತನಿಖೆ ಮಾಡಿ, ಮುಡಾ ಅಧ್ಯಕ್ಷರ ಮೇಲೆ ತನಿಖೆ ಮಾಡಿ. ನಾನು ಶಿಫಾರಸು ಮಾಡಿದ್ದೀನ? ಪ್ರಭಾವ ಬೀರಿದ್ದೀನ? ಎಲ್ಲಾದರೂ ಪ್ರಭಾವ ಬೀರಿದ್ದೀನ? ಒಂದು.